ಕರುನಾಡ ಭೂಪಟ. ಹೊಯ್ಸಳ ಚಾಲುಕ್ಯರಾಳಿದ ನಾಡು, ಹೊಯ್ಸಳ ಚಾಲುಕ್ಯರಾಳಿದ ನಾಡು, ಕೃಷ್ಣದೇವರಾಯನ ಒಲವಿನ ಬೀಡು, ಕೃಷ್ಣದೇವರಾಯನ ಒಲವಿನ ಬೀಡು. ಪಂಪ ರನ್ನ ಜನ್ನರ ಸಿರಿನಾಡು, ಪಂಪ ರನ್ನ ಜನ್ನರ ಸಿರಿನಾಡು, ಕುವೆಂಪು ಬೇಂದ್ರೆ ಕಾರಂತರ ಕವಿನಾಡು, ಕುವೆಂಪು ಬೇಂದ್ರೆ ಕಾರಂತರ ಕವಿನಾಡು. ಕೃಷ್ಣೆ ಕಾವೇರಿಯರ ಪವಿತ್ರ ನಾಡು, ಕೃಷ್ಣೆ ಕಾವೇರಿಯರ ಪವಿತ್ರ ನಾಡು, ತುಂಗೆ ಭದ್ರೆಯರ ಭದ್ರನಾಡು, ತುಂಗೆ ಭದ್ರೆಯರ ಭದ್ರನಾಡು. ಗುಡಿ ಗೋಪುರಗಳ ಭವ್ಯ ಬೀಡು, ಗುಡಿ ಗೋಪುರಗಳ ಭವ್ಯ ಬೀಡು, ಶ್ರೀಗಂಧ ಸೂಸುವ ನೆಲೆವೀಡು, ಶ್ರೀಗಂಧ ಸೂಸುವ ನೆಲೆವೀಡು. ಬಸವ ಅಲ್ಲಮರ ವಚನ ನಾಡು, ಬಸವ ಅಲ್ಲಮರ ವಚನ ನಾಡು, ಅಕ್ಕ ಗಂಗಾಂಬಿಕೆಯರ ಹೊನ್ನಾಡು, ಅಕ್ಕ ಗಂಗಾಂಬಿಕೆಯರ ಹೊನ್ನಾಡು. ಓಬವ್ವ ಚೆನ್ನಮ್ಮರ ಕ್ರಾಂತಿಯ ನಾಡು, ಓಬವ್ವ ಚೆನ್ನಮ್ಮರ ಕ್ರಾಂತಿಯ ನಾಡು, ಸಂಗೊಳ್ಳಿ ರಾಯಣ್ಣನ ಕೆಚ್ಚೆದೆಯ ನಾಡು, ಸಂಗೊಳ್ಳಿ ರಾಯಣ್ಣನ ಕೆಚ್ಚೆದೆಯ ನಾಡು. ಐದು ಕೋಟಿ ಜನರ ಪ್ರೀತಿಯ ನಾಡು, ಐದು ಕೋಟಿ ಜನರ ಪ್ರೀತಿಯ ನಾಡು, ಭಾಷಾ ಬಾಂಧವ್ಯದ ನೆಲೆವೀಡು, ಭಾಷಾ ಬಾಂಧವ್ಯದ ನೆಲೆವೀಡು. ನೀನೊಮ್ಮೆಯಾದರೂ ಬಂದು ನೋಡು, ನೀನೊಮ್ಮೆಯಾದರೂ ಬಂದು ನೋಡು, ಕನ್ನಡಾಂಬೆಯ ಚೆಲುವಿನ ನಾಡು, ಕನ್ನಡಾಂಬೆಯ ಚೆಲುನಾಡು. ಧನ್ಯವಾದಗಳು.
ಧನ್ಯವಾದಗಳು ಗುರುಗಳೇ. ಅತಿಶಯ ಸುಂದರವಾಗಿ ತಮ್ಮ ಕವನ ಸಾಧನೆ ಮಾಡಿದ್ದೀರಾ. ಇವರು ಇವರ ಸತ್ಕಾರವನ್ನು ಜಯಾನಂದ್ ತುಂಗಲ್ ಸರ್ ಇವರು ತಾವು ನೆರವೇರಿಸಿಕೊಡ್ಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ.